ಹಾ ಕಂಡ್ರೆ ನಾವು ಊರ್ ಬದಿಯರ್ ಹಾಗೆ ಒಂಥರ ಶುರು ಮಾಡ್ರೆ ಮತ್ತೆ ನಿಲ್ಸೋದಿಲ್ಲ. ಅದಕ್ಕೆ ನಾಗಂಗೆ ನಾಲ್ಕಲೇನು ಹಾಡು ಕೇಳ್ರು, ನಾವು ಹಾಡ್ತಾನೆ ಕಂಡೆ. ನಾ ಮೋಸ್ಟ್ಲಿ ವಿಜಯ್ ಪ್ರಕಾಶ್ ಸರ್ ಹಾಡು ಕೇಳ್ಬಿಡುದಿಲ್ಲ ಎನ್ಸ್ಕೊಂಡೆ. ಆರು ಲಾಸ್ಟಿಗೆ ಅಂತೂ ಬಿಟ್ಟ. ಅಲ್ಲಿ ಖುಷಿ ಆಯ್ತಾ. ಆ, ವಿಜಯ್ ಪ್ರಕಾಶ್ ಸರ್ ಓಂ ಶಿವೋಂ ಹಾಡುವತ್ತಿಗೆ ಒಂದು ಮಾತಾಡಿದ್ರು ಹಾಡು ಮುಗದಳಿಗೆ. ಎಂತ ಅಂದ್ರೆ ಈ ಹಾ ಇವತ್ತು ಹಾಡಬೇಕಾದ್ರೆ ಈ ಬ್ರಹ್ಮಾವರದಲ್ಲಿ ನನಗೆ ಒಂದು ಕರೆಂಟ್ ಹೊಡೆದಂಗೆ ಆಯ್ತು ಅಂತ ಅನ್ಕೊಂಡು, ಯಾಕಂದ್ರೆ ಈ ಪಶ್ಚಿಮ ಘಟ್ಟದ ತಪ್ಪಲೇನಿದೆ, ಇಡೀ ನಮ್ಮ ಈ ಸಮಗ್ರ ಕರಾವಳಿ ಏನಿದೆ, ಇದನ್ನು ನಾವು ಈಶ್ವರನ ಹೂದೋಟ ಅಂತ ಕರಿತೀವಿ. ಸೊ ಹಾಗಾಗಿ ಇಲ್ಲ ಎನರ್ಜಿ ಇದೆ. ನಮ್ಮ ದೈವ ದೇವರು, ನಮ್ಮ ನಂಬಿಕೆ ಇವೆಲ್ಲವೇ ಕಾಂತಾರ. ಸೊ ಇಂಥ ನಾಗನಂತಹ ಎಷ್ಟೋ ಕಲಾವಿದರುಗಳಾಗ್ಬೋದು, ಎಷ್ಟೋ ನಮ್ಮ ಬುಡಕಟ್ಟು ಸಮುದಾಯ ಆಗ್ಬೋದು, ಹಿಂದುಳಿದ ವರ್ಗಗಳಾಗ್ಬೋದು, ಪ್ರತಿಯೊಬ್ಬರ ಕಥೆ ಕಾಂತಾರ. ಸೊ ಹಾಗಾಗಿ ಆ, ನೀವು ಹಾಡಿದಂಥ ಸುಮಾರಷ್ಟು ಹಾಡುಗಳು ಕಂಪೋಸ್ ಆಗಿದ್ದು ಕುಂದಾಪುರದಲ್ಲೇ ಸರ್. ಅಜನೀಶ್ ಅವ್ರಿಗೆ ಅಲ್ಲಿ ಕಂಪೋಸ್ ಮಾಡಕ್ ಬಿಟ್ಟಿಲ್ಲ. ಸೊ ಈ ಸಲ ಕಾಂತಾರದ ಎಲ್ಲ ಹಾಡುಗಳು ಕಂಪೋಸ್ ಮಾಡಿರೋದು ನಾವು ಕುಂದಾಪುರದಲ್ಲೇ. ಸೊ ಸಿಂಗಾರ ಸಿರಿಯ ಶುರು ಮಾಡಬೇಕಾದ್ರೆ ಒಂದಷ್ಟು ನೆನಪುಗಳನ್ನ ಹಂಚ್ಕೊಳ್ಳೇಬೇಕು ಸರ್. ಹಾಡು ಕಂಪೋಸ್ ಮಾಡ್ತಾನೆ ಇದ್ದಾರೆ ಅಜನೀಶ್ ಅವರು. ನಾನು ವರ್ಕ್ ಆಗ್ತಿಲ್ಲ, ಇನ್ನೊಂದು ಸ್ವಲ್ಪ ಬೆಟರ್. ಕೆರಾಡಿಲಿ ಸಣ್ಣ ಬೀಡಂತ ನಮ್ಮ ಮನೆ, ಮೂಲ ಮನೆ. ಅಲ್ಲಿಗೆ ಯಾವಾಗ್ಲೂ ನಾಗ ನಮ್ಮಲ್ಲಿ ಕಂಬಳ ನಡೆಸ್ಬೇಕಾದ್ರೆ ನಾಗ ಯಾವಾಗ್ಲೂ ಬರ್ತಾ ಇದ್ರು. ಕಂಬಳಕ್ಕೆ ಬರೋನು ಅಲ್ಲಿ ಒಂದು ವೇಷ ಹಾಕೊಂಡು, ನಾನು ನೀನು ಅಂತ ಕರಿತೀನಿ, ಯಾಕಂದ್ರೆ ನಮ್ಗೆ ಆವಾಗಿಂದ ಅವನ ಅಜ್ಜ ಆದ್ರೂ ಅಷ್ಟು ಸಲಿಗೆ, ಅಷ್ಟು ಪ್ರೀತಿ ಅವನ ಮೇಲೆ. ಸೊ ಹಾಗಾಗಿ ಯಾರು ಅದನ್ನ ತಪ್ಪು ತಿಳಿಬಾರ್ದು. ಯಕ್ಷಗಾನದ ವೇಷ ಹಾಕಿ ಕಂಬಳದಲ್ಲಿ ಬಂದು ಕುಣಿಯೋದು, ಡ್ಯಾನ್ಸ್ ಮಾಡೋದು ಇವೆಲ್ಲ ಮಾಡ್ತಾ ಇದ್ರು. ಜೊತೆ ಜೊತೆಗೆ ನಮ್ಮ ಮನೆಗೆ ಬಂದಾಗೆಲ್ಲ ಅಲ್ಲಿ ನಮ್ಮ ಅಜ್ಜ ಆಗ್ಬೋದು, ನನ್ನ ಮಾವ ಆಗ್ಬೋದು, ನಮ್ಮ ತಾಯಿ ಆಗ್ಬೋದು, ಎಲ್ಲರ ಮುಂದೆ ಈ ಹಾಡುಗಳನ್ನ ಹಾಡ್ತಾ ಇದ್ರು. ಸೊ ನಾನು ಅದು ನೆನಪಿತ್ತು ಯಾವಾಗ್ಲೂ ನೆನಪಾಯ್ತು. ನನ್ನ ಟೀಮ್ ಅವ್ರು ಹೇಳಿದೆ, ಈ ನಮ್ಮ ಊರಲ್ಲಿ ಪಾಣರ್ ನಾಗ ಅಂತಿದ್ದ ಮಾರ್ರೆ, ಅವನೊಂದು ಹುಡುಕಿ ಅಂದೆ. ಮಧ್ಯಾಹ್ನದಲ್ಲಿ ಹುಡುಕಿರಂತ ಸಿಕ್ಕದ, ಕರ್ಸಿ ಅಂದೆ. ಬಂದಳಿಗೆ ಅವನಿಗೆ ನಾನೆಂತ ಮಾಡೋದು ಮಾರ್ರೆ, ಪಿಕ್ಚರಿಗೆಲ್ಲ ನಂಗೆ ಹಾಡು ಬರ್ತಿಲ್ಲ ಮಾರ್ರೆ, ನಾವು ಸುಮ್ಮನೆ ಹೀಗೆ ಪ- ಪದ ಹಾಡ್ಕೊಂಡು ತಿರ್ಗತ್ ನಾವು ಅಂದ್ರೆ ಹೇಳಿ. ಇಲ್ಲ ನಂಗೆ ಅದೇ ಬೇಕಾಯ್ತು ಮಾರ್ರೆ, ನೀವು ಅದನ್ನ ಹಾಡಿ ಅಂದೆ. ಫೋನಾಗ ರೆಕಾರ್ಡ್ ಮಾಡಿ ಅದನ್ನ ಅಜನೀಶಿಗೆ ಕಳಿಸಿ ಹಾಡು ಇದ್ರಿಂದ ಶುರು ಮಾಡಿ ಅಂತ ಹೇಳಿದೆ ಸರ್. ಸೊ ಅಲ್ಲಿಂದ ಶುರುವಾಗಿದ್ದು ಸಿಂಗಾರ ಸಿರಿಯೇ. ಒಂದು ಟ್ಯೂನ್ ಆಯ್ತು, ಅದಾದ್ಮೇಲೆ ಲಿರಿಕ್ಸ್ ಬರೀಬೇಕು. ಆವಾಗ ಸಿಕ್ಕಿದ್ದು ಯಾರು ಅಂತಂದ್ರೆ ಪ್ರಮೋದ್ ಮರವಂತೆ. ಒನ್ಸ್ ಅಗೇನ್ ಅವನು ನಮ್ಮ ಮರವಂತೆ, ಅವನು ನಮ್ಮ ಕುಂದಾಪುರದ ಕರಾವಳಿ ಭಾಗದವನು. ನಿಜವಾಗ್ಲೂ ಪ್ರಮೋದ್ ಮರವಂತೆ ಒಂದು ಐವತ್ತು ಸಲ ಬರ್ದಿರ್ಬೋದು ಈ ಹಾಡನ್ನ. ಬರಿತಾ ಇದ್ದಾನೆ, ಬರಿತಾ ಇದ್ದಾನೆ, ಬರಿತಾ ಇದ್ದಾನೆ, ನಾನು ಇಲ್ಲ ಇನ್ನೂ ಏನೋ ಬೇಕು, ಇನ್ನೂ ಏನೋ ಬೇಕು ಅಂತ ಅನ್ಕೊಂಡು. ಈ ಹಾಡಲ್ಲಿ ಎಷ್ಟೊಂದು ಆ, ಕುಂದಾಪುರದ ಪದಗಳಿದೆ, ಕುಂದಾಪುರ ಕನ್ನಡ, ಕುಂದಗನ್ನಡದ ಪದಗಳಿದೆ. ಮಾಡುವ ಕೊಂಗಾಟವಾದ ಬೇರೆ ಎಲ್ಲೂ ಇಲ್ಲ, ಅದು ಬರೀ ನಮ್ಮ ಊರಲ್ಲಿ ಮಾತ್ರ ಅದನ್ನು ಕೊಂಗಾಟ ಅಂತ ಕರಿತೀವಿ. ಸೊ ಆ ಥರ ಎಷ್ಟೋ ಸಿಂಗಾರ ಸಿರಿ ಆಗ್ಬೋದು, ಆ ಥರ ಎಷ್ಟೋ ಪದಗಳು ಅದನ್ನು ಉಪಯೋಗಿಸ್ಕೊಂಡು ಸುಮಾರು ಜನಕ್ಕೆ ಡೌಟ್ ಇತ್ತದು, ಈ ಕುಂದಾಪುರದ ಭಾಷೆ ಏನಾದರೂ ಬೇರೆ ಕನ್ನಡ ಮಾತಾಡೋರ್ಗೆ ಅರ್ಥ ಆಗುತ್ತಾ ಅಂತ. ಅದು ಸರಿಯಾಗಿ ಬಂದ್ರೆ ಎಲ್ಲವೂ ಅರ್ಥ ಆಗುತ್ತೆ, ಭಾವನೆ ಅಷ್ಟೇ ಮುಖ್ಯ ಅಂತ ಅನ್ಕೊಂಡು ಹೇಳಿದಾಗ ಆ ಹಾಡು ಇವತ್ತು ಇಲ್ಲಿವರೆಗೆ ಹೋಯ್ತು sir. Thank you so much. Vijay Prakash sir ಬಗ್ಗೆ ಇನ್ನೂ ಹೇಳ್ಬೇಕಂತಂದ್ರೆ, ನಮ್ಮಿರುತ್ತೆ ಒಂದು ಹಾಡು ನೀವು ವಿಜಯ್ ಪ್ರಕಾಶ್ ಸರ್ ಹಾಡಲೇಬೇಕು ಅಂತ ಅನ್ಕೊಂಡು. ಸೊ ಹಾಗಾಗಿ ಆ ಅಸೋಸಿಯೇಷನ್ನು, ಆ ಗೆಳೆತನ, ಸ್ನೇಹ ಇಲ್ಲಿವರೆಗೂ ಬಂದಿದೆ. ತುಂಬ ಖುಷಿ ಆಯಿತು ಸರ್, ನಮ್ಮ ಈ ಕರಾವಳಿಯಲ್ಲಿ ಬಂದು, ನಮ್ಮ ಈ ಬ್ರಹ್ಮಾವರದಲ್ಲಿ ನೀವು ಇವತ್ತು ಬಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು, ಅದು ನನ್ನನ್ನು ಕರೆಸಿ ಕೂರಿಸಿ ಎಲ್ಲ ನನ್ನ ಹಾಡುಗಳನ್ನೇ ಹಾಡ್ತಾ ಇದ್ದೀರಾ. So thank you, thank you so much. ವೇದಿಕೆ ತುಂಬ ಖುಷಿ ಆಯ್ತು. ಯಾಕಂದರೆ ಮೊದಲನೇದಾಗಿ ಹೇಳಬೇಕಾಗಿರೋದು ಅಪ್ಪಣ್ಣ ಹೆಗಡೆ ಅವರಿಗೆ ಅಥವಾ ಅಪ್ಪಣ್ಣ ಅಜ್ಜಂಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕು. ಬಹಳ ಒಂದು ಹೆಮ್ಮೆ, ನಮ್ಮ ಇಡೀ ಈ ಭಾಗಕ್ಕೆ ತುಂಬ ದೊಡ್ಡ ಕೊಡುಗೆ, ಅವರ ಇಡೀ ಜೀವನವನ್ನು ಅರ್ಪಿಸಿರುವಂಥ ಒಬ್ಬ ಧೀಮಂತ ವ್ಯಕ್ತಿ. ಅವರನ್ನು ಮೊನ್ನೆ ಅಷ್ಟೇ ಕಳ್ಕೊಂಡ್ವಿ ನಾವು. ನಿಮ್ಮ ಅಭಿಮತದ ಇಡೀ ಎಲ್ಲ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇವತ್ತು ಈ ವೇದಿಕೆಗೆ ಅವರ ಹೆಸರನ್ನು ಇಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು, ತುಂಬ ಸಾರ್ಥಕ ಆಯಿತು ಈ ಕಾರ್ಯಕ್ರಮ ಅಭಿಮತ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಅಭಿಮತ ಪ್ರತಿ ವರ್ಷನೂ ಕೂಡ ತುಂಬ ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾನೆ ಇದ್ದೀರಾ. ವಸಂತ್ ಗಿಳಿಯಾರು ಈ ಸಲ ನೀವು ಬರಲೇಬೇಕು ಅಂತಂದ್ರು. ಇಲ್ಲ ನಾ ಬರ್ತೀನಿ ಮಾರ್ರೆ, ಹೆಂಗೂ ಊರಲ್ಲೇ ಇದ್ದೀನಿ, ನಾನು ಬರ್ತೀನಿ ಅಂತಂದೆ. ಆದ್ರೂ ಮಧ್ಯದಲ್ಲಿ ಅಲ್ಲಿ ಇಲ್ಲೆಲ್ಲ ಓಡಾಡ್ತಾ ಇದ್ವಿ. ಕೆಲವು ಕಡೆಗೆ ಸನ್ಮಾನ ಅಂತ ಕರೀತಾ ಇರೋದು ಬೇರೆ ಥರದಲ್ಲಿರುತ್ತೆ, ಒಂದು ಕಾರ್ಯಕ್ರಮ ಅಂತ ಕರೀತಾ ಇರೋದು ಬೇರೆ ಥರದಲ್ಲಿರುತ್ತೆ. ಆದರೆ ಅಭಿಮತ, ನಾನೊಬ್ಬ ಪುಟ್ಟ ಕಲಾವಿದ, ಚಿಕ್ಕ ಕಲಾವಿದ ಆಗಿ ನನ್ನ ಪ್ರಾರಂಭದ ದಿನದಲ್ಲೂ ಕೂಡ ಇನ್ನೊಂದು ಭಾಗದಲ್ಲಿ ಮಾಡ್ತಾ ಇದ್ರು, ಆವಾಗಲೂ ಕೂಡ ಬಂದಿದ್ದೆ ನಾನು. I think ನಾನು ಸರ್ಕಾರಿ ಟೈಮಲ್ಲಿ ಬಂದಿದ್ದೆ ಅನ್ಸುತ್ತೆ. ಸೊ ಅದಾದ್ಮೇಲೆ ಇವತ್ತಿಲ್ಲಿ ಕರೆಸಿದಿರಿ, ಕರೆಸಿದ್ದಕ್ಕೆ thank you so much. ನಿಮ್ಮೆಲ್ಲರನ್ನ ನೋಡುವಂಥ ಒಂದು ಭಾಗ್ಯ, ನಿಮ್ಮೆಲ್ಲರ ಆಶೀರ್ವಾದ ಇಲ್ಲಿವರೆಗೆ ತಂದು ನಿಲ್ಲಿಸಿದೆ. ಹಾಗಾಗಿ ಅದಕ್ಕೊಂದು thanks ಹೇಳೋದಕ್ಕೆ ಒಂದು ಅವಕಾಶ ಅಂತ ಅನ್ಕೊಡ್ತೀನಿ ನಾನು. Thank you, thank you so much.
ಅದು ಹೇಳ್ತಾರಲ್ಲ ಶೆಟ್ರೆ, ನಾವು ಬೆಳೆದು ಬಂದ.